ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಿದು ಇವರು ಸ್ಯಾರಿ ಹಾಕ್ಕೊಂಡ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಸೊ ನಾನು ಒಂದು ಫಂಕ್ಷನ್ಗೆ ಹೋಗಿದ್ದೆ. ಆ ಫಂಕ್ಷನ್ಗೆ ಪಾಪನೂ ಸಹ ಕರ್ಕೊಂಡೋಗಿದ್ವಿ. ಅವ್ನು ಯಾವ ರೀತಿ ಇದ್ದ ಅಲ್ಲೆಲ್ಲ ಅಂತ ವ್ಲಾಗ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಯಾವ ಫಂಕ್ಷನ್ಗೆ ಹೋಗಿದ್ವಿ, ಎಲ್ಲಿಗೆ ಹೋಗಿದ್ವಿ ಅಂತ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೆಲವೊಂದು ಟಿಪ್ಸ್ಗಳ ಬಗ್ಗೆ ಕೇಳಿದ್ರು, ಆ ವ್ಲಾಗ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತು ನಾನು ಸ್ಯಾರಿ ಹಾಕೊಂಡು ಹೋಗಿದ್ದೆ. ನನ್ನ ಫ್ರೆಂಡ್ ಪಾಪುದು 5 ಮಂತ್ ಆ್ಯಕ್ಚುಲಿ ಅವ್ರದ್ದು ನಾಮಕರಣ ಇತ್ತು ಪಾಪುದು. ಸೊ ಹಿಂಸೆ ಮಾಡಿ ಕರೆದಿದ್ಲು, ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾಳೆ ಅಂತ. ಪಾಪುಗೆ ಇನ್ನೇನು 7 ಮಂತ್ಸ್ಗೆ ಇತ್ತಲ್ಲ ನಿನ್ನೆ, ಸೊ ಹಂಗಾಗಿ ಹೋಗಿ ಬರೋಣ ಅಂತ ಹೋಗಿದ್ವಿ. ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಆಲ್ರೆಡಿ ಆಗಿತ್ತಲ್ವ, ಸೊ ಹಂಗೆ ಮಿನಿ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಸ್ಯಾರೀಸ್ ಅಂದರೆ ನನಗಂತೂ ತುಂಬಾ ಇಷ್ಟ. ನಾನೇ ಸ್ಯಾರಿ ವೇರ್ ಮಾಡ್ಕೊಳ್ಳೋದು ಯಾವಾಗಲೂ. ಎಲ್ಲರೂ ಚೆನ್ನಾಗಿ ಸ್ಯಾರಿ ವೇರ್ ಮಾಡ್ಕೊಳ್ತೀಯಾ ಅಂತ ಹೇಳ್ತಾ ಇರ್ತಾರೆ. ಆ್ಯಂಡ್ ಈ ಬ್ಲೌಸ್ ಬಗ್ಗೆ ಹೇಳ್ಬೇಕಂದ್ರೆ ಅಮ್ಮ ಸ್ಟಿಚ್ ಮಾಡಿದರು. ನಾನು ಸೀಮಂತಕ್ಕೆ ವೇರ್ ಮಾಡಿದ್ದೆ ಈ ಸ್ಯಾರಿನ, ಅದು ಬಿಟ್ಟರೆ ಮಾಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ವೇರ್ ಮಾಡಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಬ್ಲೌಸ್ ಎಲ್ಲ ಇದು ಸ್ವಲ್ಪ ಇವಾಗ ಕರೆಕ್ಟ್ ಆಗುತ್ತಲ್ವ, ಸೊ ಹಂಗಾಗಿ ಈ ಸ್ಯಾರಿನೇ ಹಾಕೊಂಡೋಗಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ತಿದ್ರು ಎಲ್ಲರೂ. ನಂಗಂತೂ ತುಂಬ ಇಷ್ಟ ಸ್ಯಾರೀಸ್ ವೇರ್ ಮಾಡ್ಕೊಳ್ಳೋದು ಅಂತಂದರೆ. ಆ್ಯಂಡ್ ನಾನೇ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡು ಮೇಕಪ್ ಮಾಡ್ಕೊಂಡು ಹೋಗಿದ್ದೆ ಸಿಂಪಲಾಗಿ. ನಾನು ಸ್ಯಾರಿ ಕಲೆಕ್ಷನ್ಸ್ ನೆಕ್ಸ್ಟ್ ಟೈಮಲ್ಲಿ ತೋರಿಸ್ತೀನಿ. ಸ್ವಲ್ಪ ಅಮ್ಮನ ಮನೇಲಿ ಇದೆ ಇಲ್ಲಿ, ಆ್ಯಂಡ್ ಸ್ವಲ್ಪ ನಮ್ಮ ಮನೆಯವ್ರ ಮನೇಲಿ, ಆ ಮನೇಲಿದೆ ನಮ್ಮ ಮನೇಲಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಸ್ಯಾರೀಸ್ಗಳೆಲ್ಲ ಒಂದು ಹತ್ರ ಕಲೆಕ್ಟ್ ಮಾಡಿದಾಗ ಸ್ಯಾರಿ ಕಲೆಕ್ಷನ್ಸು ತೋರಿಸ್ತೀನಿ. ನಾನು ಇನ್ನು ಸ್ವಲ್ಪ ಪಾಪನ ಹೊರಗಡೆ ಕರ್ಕೊಂಡು ಹೋಗೋದು ರೂಢಿ ಮಾಡಬೇಕು ಅಂದ್ಕೊಂಡು ಹೋಗಿ ಬಂದೆ. ತುಂಬ ಡೇಸ್ ಆಗಿತ್ತು. ಒಂಥರ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಇದು, ಆರಾಮಾಗಿ ಸ್ಮೂತಾಗಿದೆ ಅಲ್ಲ. ಇದು ಬನಾರಸ್ ಸಿಲ್ಕು. ಫ್ರೆಂಡ್ ಹೇಳ್ತಿದ್ಲು, ಬಂದಲ್ಲ ಹೆಂಗೋ ಕರೆದಿದ್ದಕ್ಕೂ ತುಂಬ ಖುಷಿ ಆಯಿತು ಅಂತ. ಸೊ ನಾನು ಪಾಪ ಫೋರ್ಸ್ ಮಾಡಿದ್ರಲ್ಲ ಹೋಗ್ಬರೋಣ ಅಂತ. ಅಲ್ಲೇದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಹಂಗೆ, ಸೊ ಅದನ್ನು ಆ್ಯಡ್ ಮಾಡ್ತೀನಿ.
ನಾವು ಹೋದಾಗ ಸುಮಾರು 12:45 ಏನೋ ಆಗಿತ್ತು. ಸೊ ನೋಡಿ ಮಿಡಲಲ್ಲಿ ಇದ್ದಾರಲ್ಲ ನನ್ನ ಫ್ರೆಂಡ್ ಅವರೇ, ಅವ್ರ ಪಾಪು ಹೆಸರು ಜೀವಿತ್ ಅಂತ. ಸೊ ನಾನು ಪಾಪು ಕರ್ಕೊಂಡು ಹೇಗೆ ಹೋಗೋದು ಅಂತ ಅಂದ್ಕೊಂಡಿದ್ದೆ. ಹೆಂಗೋ ಅಮ್ಮ ಬಂದ್ರಲ್ಲ, ಸೊ ಅಮ್ಮನ ಜೊತೆ ಕರ್ಕೊಂಡು ಹೋಗಿದ್ದೆ. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ.
ಈ ಸಲ ಬಂದುಬಿಟ್ಟು ನಮ್ಮ ಅಜ್ಜಿಗೆ ಅವ್ರ ಮಗಳು ನಮ್ಮ ಅತ್ತೆ ತಂದು ಕೊಟ್ಟಿದ್ರು. ಸೊ ನಾನು ಚೆನ್ನಾಗಿ ಕಾಣುತ್ತಲ್ವ, ಇದು ಸ್ವಲ್ಪ ಬ್ಲ್ಯಾಕಿಶ್ ಥರ ಇದೆ, ಫುಲ್ ಪಾಚಿ ಗ್ರೀನ್, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡು ಹಾಕ್ಕೊಂಡೋಗಿದ್ದೆ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಬ್ಯಾಟ್ರಿ ಲೋ ಆಗಿಬಿಟ್ಟಿದೆ ಫೋನ್ದು. ಸೊ ಬೇಗ ಒಂದು ವ್ಲಾಗ್ ಮಾಡ್ಕೋಣ ಅಂತಂದು ಮಾಡ್ಕೊಂಡಿದ್ದೀನಿ. ಲೋಹಿತ್ ಅವರು ನಿನ್ನೆ ಒಂದು ಫಂಕ್ಷನ್ ಇತ್ತು, ಫೋಟೋಗ್ರಫಿದು ವರ್ಕ್ ಇತ್ತು ಅಂತ ಬಂದಿದ್ದರು. ಆ್ಯಂಡ್ ಇವತ್ತು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋದರು. ಇವಾಗ ಸ್ವಲ್ಪ ಆರ್ಡರ್ಸ್ ಇದೆ ಅಲ್ವಾ, ಸೊ ಸ್ವಲ್ಪ ಬ್ಯುಸಿ ಇದ್ದಾರೆ. ಆ್ಯಂಡ್ ಅವರೂ ಸಹ ಫಂಕ್ಷನ್ಸ್ಗೆ ಬಂದಿದ್ದರು. ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ ಪಾಪು ಜೊತೆ. ತುಂಬ ಚೆನ್ನಾಗಿತ್ತು ಫಂಕ್ಷನ್. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಪಾಪು ಕರ್ಕೊಂಡು ಫಂಕ್ಷನ್ ಹೋಗಿದ್ದೆ. ಅಮ್ಮ ಬಂದಿದ್ದರು. ಸೊ ಅಮ್ಮ ಪಾಪನೆಲ್ಲ ಎತ್ಕೊಂಡಿದ್ರು. ಪಾಪುಗಳದ್ದು ಥಿಂಗ್ಸ್ ಎಲ್ಲ ತೊಗೊಂಡು ಹೋಗೋದು ಅಂದರೆ ಒಂದು ದೊಡ್ಡ ಹಿಂಸೆ. ಸೊ ಬಟ್ ನಿಯರ್ ಅಲ್ವಾ ನಮ್ಮೂರಿಗೆ ಅಂತ ಅಂದ್ಕೊಂಡು ವ್ಯಾನೆಲ್ಲ ಬಿಟ್ಟಿದ್ರು. ಸೊ ಹಾಗಾಗಿ ಹೋಗಿ ಬಂದ್ವಿ. ಅವನೇ ಗೋಳಿಕೊಳ್ಳಿಲ್ಲ, ಅದೇ ಒಂದೇ ಸಮಾಧಾನ. ಸುಮ್ಮನೆ ಎಲ್ಲರ ಹತ್ರನೂ ಹೋಗ್ತಿದ್ದ, ಆರಾಮಾಗಿದ್ದ. ಸ್ವಲ್ಪ ಸೆಕೆಗೆ ಅಳ್ತಿದ್ದ ಒಂದೊಂದು ಸಲ. ಇವಾಗ ಸ್ವಲ್ಪ ವೆದರ್ ತುಂಬ ಬಿಸಿಲಲ್ವಾ, ಸೊ ಹಂಗಾಗಿ ಅವಕ್ಕೂ ಹಿಂಸೆ ಆಗುತ್ತೆ. ಆ್ಯಂಡ್ ಜನ ಕ್ರೌಡ್ ಇರುತ್ತಲ್ವ, ಸ್ವಲ್ಪ ಹಿಂಸೆ ಆಗುತ್ತಲ್ವ, ಸೊ ಸ್ವಲ್ಪ ಅಳ್ತಿದ್ದ ಅಷ್ಟೇ. ಆರಾಮಾಗಿ ಕರ್ಕೊಂಡೋಗಿ ಬಂದ್ವಿ. ವ್ಯಾನಲ್ಲಂತೂ ತುಂಬಾ ತುಂಬ ಸೆಕೆ ಅಲ್ವಾ, ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಅಳ್ತಿದ್ದ. ಲೋಹಿತ್ ಅವ್ರು ಬೈಕಲ್ಲೇ ಬರ್ತೀಯಾ ಅಂತಿದ್ರು. ನನಗೂ ಪಾಪು ಎಲ್ಲ ಕೂರಿಸ್ಕೊಂಡು ಹೋಗೋಕ್ಕಾಗಲ್ಲ. ಆ್ಯಂಡ್ ಅಮ್ಮನೂ ಇವಾಗ ಎಲ್ಲೂ ಬೈಕಲ್ಲಿ ಪಾಪನೆಲ್ಲ ಇಟ್ಕೊಂಡು ಹೋಗಿಲ್ಲಲ್ಲ, ಸೊ ಇಲ್ಲ ವ್ಯಾನಲ್ಲೇ ಬರ್ತೀವಿ ಅಂತ ಊರಿಗೆ ವ್ಯಾನಲ್ಲೇ ಬಂದ್ವಿ.
ನೋಡಿ, ಸ್ಯಾರಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸೊ ನಾನೇ ಸ್ಯಾರಿ ವೇರ್ ಮಾಡ್ಕೊಳ್ಳೋದು. ಆ್ಯಂಡ್ ಜಡೆ ಹಾಕ್ಕೊಂಡು ಹೋಗಿದ್ದೆ. ಹೆಣ್ಮಕ್ಳಿಗೆ ಸ್ಯಾರಿಗೆಲ್ಲನೂ ಜಡೆ ಹಾಕ್ಕೊಂಡು ಹೋದ್ರೇ ಕೂದಲಿಗೆ ಲಕ್ಷಣ. ಆ್ಯಕ್ಚುಲಿ ಹಕ್ಕಿ ಪಕ್ಷಿಗಳೆಲ್ಲ ಚೀ ಚೀ ಅಂತ ಇದೆ ಅಂತಾರೆ, ಕೇಳೋಕ್ಕೆ ಚೆನ್ನಾಗಿದೆ. ವ್ಲಾಗ್ ಮಾಡೋಣ ಅಂತ ಅಂದ್ಕೊಳ್ತಿರ್ತೀನಿ, ಪಾಪು ಇರ್ತಾನಲ್ಲ, ಸೊ ಅವ್ನು ನೋಡ್ಕೊಳ್ಳೋದೇ ಆಗುತ್ತೆ. ಇವಾಗ ಸುಮ್ಮನೆ ಮಲ್ಕೊಂಡು ಅಲ್ಲಿಂದ ಬಂದು ಫಂಕ್ಷನಿಂದ, ಸೊ ಹಂಗಾಗಿ ಒಂದು ವ್ಲಾಗ್ನ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಸ್ಯಾರಿ ಹಾಕೊಳ್ಳೋದು ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಹತ್ರ ತುಂಬ ಸ್ಯಾರೀಸ್ ಇದೆ. ಮದುವೆ ಆದಮೇಲೆ ತೊಗೊಂಡಿದ್ದು, ಮದುವೆಗಿಂತ ಮುಂಚೆ ನಾನು ಯಾವ ಸ್ಯಾರಿನೂ ತೊಗೊಂಡಿಲ್ಲ. ಫಸ್ಟು ಶಾಪಿಂಗೇ ಮದುವೆಗೆ ಹೋದಾಗ್ಲೇ ಮದುವೆಗೇ ತುಂಬ ಸ್ಯಾರೀಸ್ ತೊಗೊಂಡಂಗಾಯಿತು ಅಮ್ಮ ಮನೇಲಿ ಆ್ಯಂಡ್ ಲೋಹಿತ್ ನಮ್ಮ ಯಜಮಾನ್ರ ಮನೇಲಿ ತೊಗೊಂಡಿದ್ದು. ಟೈಮೇ ಸಿಕ್ಕಿಲ್ಲ ಸ್ಯಾರೀಸ್ ಎಲ್ಲ ಜಾಸ್ತಿ ಹಾಕೊಳ್ಳೋಕೆ ಫಂಕ್ಷನ್ಗಳಲ್ಲಿ. ಅವಾಗವಾಗ ಎಲ್ಲ ಫಂಕ್ಷನ್ಸ್ಗಳಿಗೂ ಸ್ಯಾರಿನೇ ವೇರ್ ಮಾಡ್ತೀನಿ. ನಾನು ತುಂಬ ಚೆನ್ನಾಗಿ ಸ್ಯಾರಿ ಉಟ್ಕೊಳ್ತೀನಿ, ಯಾರ ಮೇಲೂ ಅಷ್ಟು ಡಿಪೆಂಡ್ ಆಗಿಲ್ಲ. ಸೊ ಹಾಗಾಗಿ ಒಂಥರ ಖುಷಿ ಅನಿಸುತ್ತೆ ಸ್ಯಾರೀಸ್ ಎಲ್ಲ ಹಾಕ್ಕೊಂಡಾಗ ಅವಾಗವಾಗ. ಆ್ಯಂಡ್ ಏನು ಹೇಳಬೇಕು ಅಂದರೆ ಇವತ್ತು ಒಂಥರ ಚೆನ್ನಾಗಿತ್ತು, ಬೇಗ ಹೋಗಿ ಬಂದು ನಿಯರ್ ಆಗುತ್ತೆ ಅಂತ. ಪಾಪು ಹೆಂಗೋ ಸುಮ್ಮನೆ ಇದ್ದ, ಚೆನ್ನಾಗಾಯಿತು ಅವ್ರ ಫಂಕ್ಷನ್ ಎಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಸೊ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಲಾ ಕೆ ಅನ್ನೋರು ಕೇಳಿದರು ಕಮೆಂಟಲ್ಲಿ, ಸೊ ಐಬ್ರೋ ತಿಕ್ಕಾಗಿ ಬೆಳೆಯೋದಕ್ಕೆ ಟಿಪ್ಸ್ ಹೇಳಿ ಅಕ್ಕ ಅಂತ. ಸೊ ಅದಕ್ಕೆ ಅವ್ರಿಗೆ ಹೇಳೋಣ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ ಅಂತ ಈ ಒಂದು ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಕ್ಯಾಸ್ಟರ್ ಆಯಿಲ್ನ ನೈಟ್ ಟೈಮ್ಗಳಲ್ಲಿ ತೊಗೊಂಡ್ಬಿಟ್ಟು, ಮೀನ್ಸ್ ಹರಳೆಣ್ಣೆ ಐಬ್ರೋಸ್ಗೆ ಒಂದು ನಿಮ್ಮ ಫಿಂಗರ್ ಟಿಪ್ಪಲ್ಲಿ ತೊಗೊಂಡ್ಬಿಟ್ಟು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೆಕ್ಸ್ಟು ನೈಟಲ್ಲಿ ಮಲ್ಕೊಂಡು ಮಾರ್ನಿಂಗ್ ಟೈಮ್ ವಾಶ್ ಮಾಡಿ. ಅದೇ ರೀತಿ ಕೋಕೋನಟ್ ಆಯಿಲ್ನ ಬಳಸ್ಬೋದು ಆ್ಯಂಡ್ ಆಲಿವ್ ಆಯಿಲ್ ಅಂತೂ ಬಳಸ್ಬೋದು. ಆ್ಯಂಡ್ ಬಂದುಬಿಟ್ಟು ವ್ಯಾಸ್ಲಿನ್ ಇರುತ್ತಲ್ಲ, ಅದು ಪೆಟ್ರೋಲಿಯಂ ಜೆಲ್ಲಿ, ಎಲ್ಲರ ಮನೇಲೂ ಆಲ್ಮೋಸ್ಟ್ ವ್ಯಾಸ್ಲಿನ್ ಇರುತ್ತೆ. ಈ ಟೈಮಲ್ಲಂತೂ ಲಿಪ್ಸ್ ಎಲ್ಲ ಫುಲ್ ಡ್ರೈ ಆಗುತ್ತಲ್ಲ, ಇಟ್ಕೊಂಡಿರ್ತಾರೆ. ಸೊ ವ್ಯಾಸ್ಲಿನ್ನು ಸಹ ನೀವು ಬಳಸ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಎಗ್ಗು ಯಾಕೆ ಬರುತ್ತಲ್ಲ, ಸೊ ಅದನ್ನು ತೊಗೊಂಡು ನೀಟಾಗಿ ಸ್ವಲ್ಪ ಐಬ್ರೋಸ್ಗಳಿಗೆ ಅಪ್ಲೈ ಮಾಡಿ ನಂತರ ನೀವು ಮಾರ್ನಿಂಗ್ ಟೈಮ್ಗಳಲ್ಲಿ ನೆಕ್ಸ್ಟ್ ಡೇ ವಾಶ್ ಮಾಡ್ಕೊಳ್ಳೋದ್ರಿಂದನೂ ಆಗುತ್ತೆ ಹೆಲ್ಪು. ಆ್ಯಂಡ್ ಬಂದುಬಿಟ್ಟು ನೀವು ಎಲ್ಲ ಪರ್ಟಿಕ್ಯುಲರ್ಗೆ ಒಂದೊಂದನ್ನೇ ಆಯಿಲ್ಸ್ನ ಅಪ್ಲೈ ಮಾಡ್ಕೊಂಡು ಹೋಗೋದ್ಕಿಂತ ಬೆಟರ್ ಅಂದರೆ ಒಂದು ಸೆರಮ್ ರೀತಿ ರೆಡಿ ಮಾಡ್ಕೊಳ್ಬೋದು. ಅದಕ್ಕೆ ಏನು ಅಂದರೆ 1 ಟೇಬಲ್ ಸ್ಪೂನಷ್ಟು olive oil, coconut oil, castor oil, Vaseline and next ಬಂದುಬಿಟ್ಟು ಇನ್ಯಾವುದು ವಿಟಮಿನ್ ಇ ಕ್ಯಾಪ್ಸೂಲ್ ಸಿಗುತ್ತಲ್ವ, ಸೊ ವಿಟಮಿನ್ ಆಯಿಲ್ನ ಸ್ವಲ್ಪ ಒಂದು 5 to 6 drops ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಓಲ್ಡ್ ಮಸ್ಕರ ಬಾಟಲ್ಸ್ ಎಲ್ಲ ಇರುತ್ತಲ್ಲ, ಅಥವಾ ಯಾವುದಾದ್ರೂ ಬಾಟಲ್ಸ್ಗಳಿದ್ದೇ ಇರುತ್ತೆ, ಸೊ ಆ ಥರದ್ದು ಮಸ್ಕರ ಓಲ್ಡ್ ಬಾಟಲ್ಸ್ ಇದ್ದರೆ ಅದನ್ನು ವೇಸ್ಟ್ ಮಾಡ್ಕೊಬೇಡಿ. ಅದನ್ನ ಫುಲ್ಲು ಕ್ಲೀನಾಗಿ ನೀಟ್ ಮಾಡಿಕೊಂಡು ಅದಕ್ಕೆ ಈ ಸೆರಮ್ನ ಹಾಕಿಟ್ಕೊಂಡು ನೀಟಾಗಿ ನೀವು ಐಬ್ರೋಸ್ಗೆ ಅಥವಾ ಐಲ್ಯಾಶಸ್ಗೆಲ್ಲ ಅಪ್ಲೈ ಮಾಡ್ಕೊತಾ ಬಂದರೆ ಚೆನ್ನಾಗಿ ನಿಮ್ಮ ಐಬ್ರೋಸ್ ಆ್ಯಂಡ್ ಐಲ್ಯಾಶಸ್ಗಳೆಲ್ಲ ತಿಕ್ಕಾಗಿ ನೀಟಾಗಿ ಗ್ರೋ ಆಗುತ್ತೆ ಬೇಗ ಫಾಸ್ಟಾಗಿ. ಹೋಪ್ ಎಲ್ರಿಗೂ ಈ ಒಂದು ಟಿಪ್ಸ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇತ್ತೀಚೆಗೆ ತುಂಬ ಜನ ಕಮೆಂಟ್ಸ್ ಮಾಡಿ ನನ್ನ ವೀಡಿಯೋಸ್ ನೋಡಿ ರಿಯಾಕ್ಟ್ ಮಾಡ್ತಾಯಿದ್ದೀರಾ, ತುಂಬಾ ತುಂಬ ಖುಷಿ ಅನಿಸುತ್ತೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಾನು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನೀವು ಕೇಳಿದಂತಹ ಟಿಪ್ಸ್ಗಳ ಬಗ್ಗೆನೂ ಸಹ ನಾನು ಹೇಳ್ತಾ ಹೋಗೋಕ್ಕೆ ಟ್ರೈ ಮಾಡಿಕೊಂಡು ಹೋಗ್ತೀನಿ.
ಫಸ್ಟೆಲ್ಲ ಒಂಥರ ಅನ್ನಿಸ್ತಾ ಇತ್ತು, ಯಾರೇನು ಅಂದ್ಕೊಳ್ತಾರೋ ಅಂತೆಲ್ಲ, ಈ ಥರ ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡೋಕ್ಕೆ. ಬಟ್ ಇವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಖುಷಿ ಅನಿಸುತ್ತೆ. ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಏನೇನೂ ಯೋಚನೆ ಬರಲ್ಲ. ಏನಾದರೂ ಯಾವ ಬಗ್ಗೆ ಯಾವ ಕಂಟೆಂಟ್ ಬಗ್ಗೆ ಮಾಡಬೇಕು ಅಂತೆಲ್ಲ ಸ್ವಲ್ಪ ತಲೆ ಓಡ್ತಿದೆ. ಓಡಿಸ್ಕೊಂಡು ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಒಂಥರ ಖುಷಿ ಅನಿಸುತ್ತೆ. ಒಳ್ಳೇದಾಯಿತು ಒಂಥರ. ನನಗೂ ಮನೇಲೇ ಇದ್ದು ಬೋರ್ ಆಗೋದಿಲ್ಲ, ಪಾಪು ಇರ್ತಾನೆ, ಹೆಂಗೂ ಫೋನ್ ಯೂಸ್ ಮಾಡ್ತೀವಲ್ವ, ಸೊ ಹಂಗಾಗಿ ನಾನು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ತುಂಬ ಖುಷಿ ಅಂತ ಅನಿಸುತ್ತೆ ನನಗೆ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ನೋಡಿ, ಇವತ್ತಂತೂ ಸ್ಯಾರಿ ಹಾಕ್ಕೊಂಡು ಒಂಥರ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದೆ ಅಂತ ಹೇಳ್ತಾಯಿದ್ರು ಎಲ್ಲರೂ. ನಮ್ಮ ಅಜ್ಜಿನೂ ಸಹ ಈ ಸರನ ಅವರೇನು ಹಾಕ್ಕೊಂಡು ಹೋಗಲ್ಲಲ್ಲ, ಸೊ ನನ್ನ ಹತ್ರನೇ ಇರುತ್ತೆ ಎಲ್ಲ. ನನ್ನ ಹತ್ರನೂ ಸುಮಾರು ಆರ್ಟಿಫಿಷಿಯಲ್ಸ್ ಜ್ಯುವೆಲ್ಸ್ ಎಲ್ಲ ಇದೆ. ಸೊ ಇದು ಒಂಥರ ಈ ಬಾರ್ಡರ್ಗೆ ಬಾಟಲ್ ಗ್ರೀನ್, ಇದು ಬ್ಲ್ಯಾಕ್ ಆ್ಯಕ್ಚುಲಿ ಪಿಯರ್ಸ್ ಇರೋದು. ಸೊ ಮಣಿಗಳು ಮ್ಯಾಚ್ ಆಗುತ್ತೆ ಅಂದ್ಕೊಂಡು ಸಿಂಪಲಾಗಿ ಹಾಕ್ಕೊಂಡು ಹೋಗಿದ್ದೆ. ಪಾಪು ಇರ್ತಾನಲ್ವ, ಏನೂ ಹಾಕ್ಕೊಳ್ಳೋಂಗಿಲ್ಲ, ಅವ್ನು ಹಿಂಗೆ ಫುಲ್ ಇಟ್ಕೊಂಡು ಎಳೀತಿರ್ತಾನೆ. ಅಮ್ಮ ಎತ್ಕೊಂಡಿದ್ರಲ್ಲ, ಸೊ ಹಂಗಾಗಿ ಒಂದು ಸಪೋರ್ಟ್ ಸಿಕ್ತು. ಆ್ಯಂಡ್ ಒಂಥರ ಚೆನ್ನಾಗಿತ್ತು ಇವತ್ತಿನ ಡೇ. ನನ್ನ ಫ್ರೆಂಡ್ ಹೇಳ್ತಾ ಇದ್ಲು, ಬಂದಲ್ಲ ಕರೆದಿದ್ದಕ್ಕೂ ತುಂಬ ಖುಷಿ ಆಯಿತು, ನೀನು ಬರ್ದೆ ಹೋಗಿದ್ರೆ ಮಾತಾಡಿಸ್ತಿರ್ಲಿಲ್ಲ ಅಂತಂದ. ಚೆನ್ನಾಗಿತ್ತು. ಅವ್ರ ಪಾಪು ಸ್ವಲ್ಪ ಜನ ಅಲ್ವಾ, ಆಬ್ವಿಯಸ್ಲಿ ನಮ್ಮ ಪಾಪುನೂ ನಮ್ಮ ಮನೆಗೆ ಹೋಗಿ ಬಂದಿದ್ದ ದಿನ ತೊಟ್ಲು ಮಾಡಿಸ್ಕೊಂಡು ಕರ್ಕೊಂಬರೋ ಶಾಸ್ತ್ರದ ದಿನ ತುಂಬ ತುಂಬ ಅಳ್ತಾ ಇದ್ದ. ಅವತ್ತೆಲ್ಲ ಅವನು ಸಮಾಧಾನ ಮಾಡೋದೇ ಆಯಿತು. ಸೊ ಅವರೂ ಸಹ ಪಾಪುನ ಸಮಾಧಾನ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೇನು ಹೇಳೋದು, ಇವತ್ತಿನ ಟೈಮ್ ಒಂಥರ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಪಾಪುನ ಫಂಕ್ಷನಿಗೆ ಕರ್ಕೊಂಡು ಹೋಗಿದ್ದು, ತುಂಬ ಆರಾಮಾಗಿದ್ದ. ಇದೇ ರೀತಿ ಕೋಳಿ ಕಳ್ದಂಗೆ ಸ್ವಲ್ಪ ಇದ್ರೆ ಸಾಕು. ನಾನು ಕರ್ಕೊಂಡು ಹೋಗಿದ್ರೆ ನಂಗೆ ಸ್ವಲ್ಪ ಹಿಂಸೆ ಆಗಿದ್ದು, ಅಮ್ಮನೂ ಇದ್ರಲ್ಲ, ಸೊ ನಾನು ಬ್ಯಾಗ್ ಇಟ್ಕೊಂಡಿದ್ದೆ, ಕೆಲವೊಂದು ಥಿಂಗ್ಸ್ ತೊಗೊಂಡೋಗಿದ್ದು ಪಾಪುದೆಲ್ಲ. ಆ್ಯಂಡ್ ವಾಟರ್ ಬಾಟಲಲ್ಲಿ ಬಿಸಿ ನೀರು ತೊಗೊಂಡೋಗಿದ್ದೆ, ಅಲ್ಲೆಲ್ಲ ಕೋಲ್ಡ್ ವಾಟರ್ ಇರುತ್ತೆ ಅಂತ. ಚೆನ್ನಾಗಾಯಿತು. ಫುಡ್ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಮಾಡಿಸಿದ್ರು ಸಿಂಪಲಾಗಿ. ಆ್ಯಂಡ್ ಪಾಪು ಊಟದಲ್ಲ ಕೂತ್ಕೊಂಡು ಪೇಪರ್ನೆಲ್ಲ ಕೆರೆದು ಕೆರೆದು ಕೀಳ್ತಾ ಇದ್ದ. ಅವನಿಗೇನೋ ಒಂಥರ ಖುಷಿ, ಎಲ್ಲೋ ಕರ್ಕೊಂಡು ಬಂದುಬಿಟ್ಟಿದ್ದಾರೆ ಮನೆಯಿಂದ ಅಂತ. ಸುತ್ತಮುತ್ತ ಎಲ್ಲ ಚೆನ್ನಾಗಿ ನೋಡಿಕೊಂಡು ಆರಾಮಾಗಿದ್ದ. ಮನೆಗೆ ಬಂದ ತಕ್ಷಣ ಮಲ್ಕೊಂಡ, ಆರಾಮಾಗಿದ್ದಾನೆ. ಸೊ ಅವನಿಗೆ ಸ್ವಲ್ಪ ದೃಷ್ಟಿ ಎಲ್ಲ ಆಗಿರುತ್ತೆ, ಸ್ವಲ್ಪ ಎಲ್ಲ ದೃಷ್ಟಿ ಎಲ್ಲ ತೆಗಿಬೇಕು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.